ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಬ್ಯಾಂಕ್ಗಳಲ್ಲಿ ಆರಂಭಗೊಂಡಿದೆ. ಅದು Central Bank, Maharashtra, Punjab National Bank, Punjab Sind Bank, Bank of Baroda, Bank of India, Canara, Indian Overseas Bank. ಇದರಲ್ಲಿ 6215 ಪೋಸ್ಟ್ಗಳ ನೇಮಕಾತಿ ಆರಂಭಗೊಂಡಿದೆ. ಎರಡು ರೀತಿಯ ಪೋಸ್ಟ್ಗಳಿಗೆ ಅಧಿಸೂಚನೆ ಬಿಟ್ಟಿದ್ದಾರೆ. ಅದ್ಯಾವುದಂದ್ರೆ ಒಂದು ಪ್ರೊಬೇಷನರಿ ಆಫೀಸರ್, ಇನ್ನೊಂದು ಸ್ಪೆಷಲಿಸ್ಟ್ ಆಫೀಸರ್ ಅಂತ. ಈ ಎರಡು ಹುದ್ದೆಗಳ ವಿವರವಾದ ಮಾಹಿತಿಗಳನ್ನ ನಾನು ಕೊಡ್ತೀನಿ. ಅದಕ್ಕೂ ಮುಂಚಿತವಾಗಿ ಎರಡನ್ನು ಕಂಬೈನ್ ಮಾಡಿ ಏನೇನು ಡೀಟೇಲ್ಸ್ ಸಿಕ್ಕುತ್ತೆ ಅದನ್ನು ಫಸ್ಟ್ ಹೇಳ್ತೀನಿ. ವಿಡಿಯೋ ಲಾಸ್ಟ್ ತನಕ ಸ್ಕಿಪ್ ಮಾಡಬೇಡಿ, ನೋಡಿ. ಸಂಸ್ಥೆ ಹೆಸರು Institute of Banking Personnel Selection. ಇವರು ಎಕ್ಸಾಮ್ ಕಂಡಕ್ಟ್ ಮಾಡ್ತಿರೋದು ವಿವಿಧ ಬ್ಯಾಂಕ್ಗಳಿಗಾಗಿ. ಹುದ್ದೆಗಳ ಸಂಖ್ಯೆ 6215. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಪ್ರೊಬೇಷನರಿ ಅಧಿಕಾರಿಗಳು ಅಂದ್ರೆ ಪ್ರೊಬೇಷನರಿ ಆಫೀಸರ್, ವಿಶೇಷ ಅಧಿಕಾರಿಗಳು ಅಂದ್ರೆ ಸ್ಪೆಷಲಿಸ್ಟ್ ಆಫೀಸರ್ ಅಂತ. ಮಾಸಿಕ ವೇತನ ತಿಂಗಳಿಗೆ 48,480ರಿಂದ 85,920 ರೂಪಾಯಿವರೆಗೆ ಇರುತ್ತೆ. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ ಎರಡು ಪೋಸ್ಟಿಗೆ ವಯಸ್ಸಿನ ಮಿತಿ 1 ಜುಲೈ 2025ರಂತೆ ಕನಿಷ್ಠ ವಯಸ್ಸು 20, ಗರಿಷ್ಠ ವಯಸ್ಸು 30 ವರ್ಷ ಆಗಿರಬೇಕು. ವಯೋಮಿತಿ ಸಡಿಲಿಕೆ OBC ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ, PWBD person with benchmark disability ಅಂತಾರೆ ಅಂಗವಿಕಲ ಅಭ್ಯರ್ಥಿಗಳು, ಅವರಿಗೆ 10 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಎರಡು ಹುದ್ದೆಗಳಿಗೆ ಅರ್ಜಿ ಶುಲ್ಕದ ವಿವರ ನೋಡೋದಾದ್ರೆ SC ST ಅಂಗವಿಕಲ ಅಭ್ಯರ್ಥಿಗಳಿಗೆ 175 ರೂಪಾಯಿ, ಸಾಮಾನ್ಯ OBC EWS ಅಭ್ಯರ್ಥಿಗಳಿಗೆ 850 ರೂಪಾಯಿ ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್ ಆಗಿರುತ್ತೆ. ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ ಪೂರ್ವಭಾವಿ ಪರೀಕ್ಷೆ ಪ್ರಿಲಿಮ್ಸ್ ಎಕ್ಸಾಮ್ ಅಂತಾರೆ, ಮುಖ್ಯ ಪರೀಕ್ಷೆ ಮೇನ್ಸ್ ಎಕ್ಸಾಮ್, ಹಾಗೆ ವ್ಯಕ್ತಿತ್ವ ಪರೀಕ್ಷೆ ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಎರಡಕ್ಕೂ ಸೇರಿ ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 1 ಜುಲೈ 2025. ಅರ್ಜಿ ಸಲ್ಲಿಸಲು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 21 ಜುಲೈ 2025. ಅಧಿಕೃತ ವೆಬ್‌ಸೈಟ್ indianrailways.gov.in. ಈಗ ಎರಡು ಹುದ್ದೆಗಳ ವಿವರವಾದ ಮಾಹಿತಿಗಳನ್ನು ನೋಡೋಣ. ಈಗ ಫಸ್ಟ್ ಪ್ರೊಬೇಷನರಿ ಆಫೀಸರ್ ಬಗ್ಗೆ ಹೇಳ್ತೀನಿ. ಇದಕ್ಕೆ ವಿದ್ಯಾ ಅರ್ಹತೆ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಈ ಪ್ರೊಬೇಷನರಿ ಆಫೀಸರ್ ಹುದ್ದೆ ಯಾವ ಯಾವ ಬ್ಯಾಂಕಲ್ಲಿ ಎಷ್ಟಿದೆ ಅಂತ ನೋಡೋಣ. ಬ್ಯಾಂಕ್ ಆಫ್ ಬರೋಡಾ 1000, ಭಾರತೀಯ ಬ್ಯಾಂಕ್, ಇಂಡಿಯನ್ ಬ್ಯಾಂಕ್ 700, ಬ್ಯಾಂಕ್ ಆಫ್ ಮಹಾರಾಷ್ಟ್ರ 1000, ಕೆನರಾ ಬ್ಯಾಂಕಲ್ಲಿ 1000, ಭಾರತೀಯ central bank 500, Indian overseas bank 450, Punjab national bank 200, Punjab ಮತ್ತು ಸಿಂಧ್ ಬ್ಯಾಂಕಲ್ಲಿ 358 ಹುದ್ದೆ ಇದೆ. ಈಗ ಪ್ರೊಬೇಷನರಿ ಆಫೀಸರ್ ಅಲ್ಲಿ ಎರಡು ಲೆವೆಲ್ ಎಕ್ಸಾಮ್ ಇದೆ, ಈಗಾಗಲೇ ಹೇಳಿದ್ದೆ, ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಅಂತ.
ಅದಕ್ಕೆ ಸಿಲೆಬಸ್ ನೋಡೋದಾದ್ರೆ, ಈಗ ಪ್ರಿಲಿಮ್ಸ್ ಎಕ್ಸಾಮಿಗೆ ಸಿಲೆಬಸ್ ಏನಂತ ನೋಡೋಣ. ಇಂಗ್ಲಿಷ್ ಲ್ಯಾಂಗ್ವೇಜ್ ಎಕ್ಸಾಮ್ ಇರುತ್ತೆ, 30 ಕ್ವಶನ್ 30 ಮಾರ್ಕ್ಸಿಗೆ, 20 ನಿಮಿಷ ಟೈಮು. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ 35 ಪ್ರಶ್ನೆ 30 ಮಾರ್ಕ್ಸಿಗೆ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯಲ್ಲಿ ಅಟೆಂಡ್ ಮಾಡಬಹುದು, 20 ನಿಮಿಷ ಟೈಮ್. ರೀಸನಿಂಗ್ ಅಬಿಲಿಟಿ 35 ಕ್ವಶನ್ 40 ಮಾರ್ಕ್ಸಿಗೆ, ಇಂಗ್ಲಿಷ್ ಮತ್ತು ಹಿಂದಿ ಮಾಧ್ಯಮದಲ್ಲಿ ಇರುತ್ತೆ ಎಕ್ಸಾಮು. ಟೈಮು 20 ನಿಮಿಷ. ಒಟ್ಟು 100 ಕ್ವಶನ್ 100 ಮಾರ್ಕ್ಸು, 60 ನಿಮಿಷ ಬರುತ್ತೆ. ಪ್ರೊಬೇಷನರಿ ಆಫೀಸರ್ ಮೇನ್ಸ್ ಎಕ್ಸಾಮಿನೇಷನ್ನ ಸಿಲೆಬಸ್ ನೋಡೋದಾದ್ರೆ, ರೀಸನಿಂಗ್ ಇರುತ್ತೆ 40 ಕ್ವಶನ್ 60 ಮಾರ್ಕ್ಸಿಗೆ, ಎರಡು ಮಾಧ್ಯಮ ಇಂಗ್ಲಿಷ್ ಹಿಂದಿಯಲ್ಲಿರುತ್ತೆ, 50 ನಿಮಿಷ ಕೊಡ್ತಾರೆ. General awareness, banking awareness, digital ಅಥವಾ ಫೈನಾನ್ಷಿಯಲ್ ಅವೇರ್ನೆಸ್, ಇದು 35 ಪ್ರಶ್ನೆ 50 ಮಾರ್ಕ್ಸಿಗಿರುತ್ತೆ, ಇಂಗ್ಲಿಷ್ ಹಿಂದಿ ಮಾಧ್ಯಮ, 25 ನಿಮಿಷ ಟೈಮ್. ಇಂಗ್ಲಿಷ್ ಭಾಷೆ 35 ಕ್ವಶನ್ 40 ಮಾರ್ಕ್ಸು, ಇಂಗ್ಲಿಷ್ ಭಾಷೆಯಲ್ಲೇ ಇರೋದು ಎಕ್ಸಾಮ್, 40 ನಿಮಿಷ time. Data analysis and interpretation 35 question 50 ಮಾರ್ಕ್ಸಿಗೆ, English Hindi ಮಾಧ್ಯಮದಲ್ಲಿರುತ್ತೆ, 45 ನಿಮಿಷ ಟೈಮ್ ಇರುತ್ತೆ. ಟೋಟಲ್ ಆಗಿ 145 ಕ್ವಶನ್ 200 ಮಾರ್ಕ್ಸಿಗಿರುತ್ತೆ, 160 ನಿಮಿಷ ಟೈಮ್ ಇರುತ್ತೆ. ಆಮೇಲೆ ಇನ್ನೊಂದು ಪೇಪರ್ ಬರುತ್ತೆ, ಡಿಸ್ಕ್ರಿಪ್ಟಿವ್ ಪೇಪರ್ ಅಂತ. ಅದರಲ್ಲಿ ಎಸ್ಸೆ ಮತ್ತು ಕಾಂಪ್ರಹೆನ್ಷನ್ ಭಾಗ ಸಪ್ರೇಟಾಗಿ ಬರುತ್ತೆ. ಎರಡು ಕ್ವಶನ್ ಇರುತ್ತೆ, ಅದು 25 ಮಾರ್ಕ್ಸಿಗೆ ಬರುತ್ತೆ. ಇಂಗ್ಲಿಷ್ ಮಾಧ್ಯಮದಲ್ಲೇ ಪರೀಕ್ಷೆ, 30 ನಿಮಿಷ ಟೈಮ್ ಇರುತ್ತೆ. ಈಗ ಒಂದು ವೇಳೆ ನಿಮ್ಮ ಉತ್ತರಗಳು ತಪ್ಪಾದರೆ ಆ ಉತ್ತರಕ್ಕೆ 0.25 ಮಾರ್ಕ್ಸ್ ಅನ್ನ ತೆಗೀತಾರೆ. ನೀವು ಸರಿಯಾಗಿರುತ್ತಲ್ವ, ಆ ಉತ್ತರಗಳಲ್ಲಿ ಮಾರ್ಕ್ಸ್ ಕಳ್ಕೊಳ್ತಾ ಹೋಗ್ತದೆ. ಅದಕ್ಕೆ ಜಾಗೃತೆಯಿಂದ ಎಕ್ಸಾಮ್ ಅಟೆಂಡ್ ಮಾಡಿ. ಈಗ ಯಾವ ಯಾವ ವಸ್ತುಗಳನ್ನ ನೀವು ಎಕ್ಸಾಮಿನೇಷನ್ ಹಾಲ್ ಒಳಗೆ ತೆಗೆದುಕೊಂಡು ಹೋಗಕ್ಕಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಅದನ್ನು ಆಫೀಸರ್ ಯಾವ ಯಾವ ಬ್ಯಾಂಕ್ಗಳಲ್ಲಿ ಯಾವ ಯಾವ ವರ್ಗದವರಿಗೆ ಎಷ್ಟೆಷ್ಟು ಹುದ್ದೆ ಇದೆ ಅಂತ ಹೇಳಿ ಒಂದು ಚಾರ್ಟ್ ಅನ್ನು ಕೊಟ್ಟಿದ್ದೀನಿ, ಅದನ್ನ ನೋಡಿ. ಪ್ರಿಲಿಮ್ಸ್ ಮತ್ತೆ ಮೇನ್ ಎಕ್ಸಾಮಿನೇಷನ್ಗೆ ಕರ್ನಾಟಕದಲ್ಲಿ ಯಾವ ಯಾವ ಎಕ್ಸಾಮಿನೇಷನ್ ಸೆಂಟರ್ ಇದೆ ಅಂತ ಕೊಟ್ಟಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ಪ್ರೊಬೇಷನರಿ ಆಫೀಸರ್ ಹುದ್ದೆಗೆ ಸಂಬಂಧಪಟ್ಟಂತಹ ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಪೂರ್ವ ಪರೀಕ್ಷಾ ತರಬೇತಿ, ಅದಕ್ಕೆ ಆಗಸ್ಟ್ 2025. ಆನ್ಲೈನ್ ಪರೀಕ್ಷೆಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋಕ್ಕೆ ಆಗಸ್ಟಲ್ಲಿ ಬಿಡ್ತಾರೆ. ಆನ್ಲೈನ್ ಪರೀಕ್ಷೆ ದಿನಾಂಕ ಆಗಸ್ಟ್ 2025ರಲ್ಲಿರುತ್ತೆ. ಫಲಿತಾಂಶ ಕೂಡ ಸೆಪ್ಟೆಂಬರ್ 2025ರಲ್ಲಿರುತ್ತೆ. ನೆಕ್ಸ್ಟ್ ಮುಖ್ಯ ಪರೀಕ್ಷೆ ಮೇನ್ಸ್ ಎಕ್ಸಾಮ್ನ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡುವಂತಹ ದಿನಾಂಕ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಟೈಮಿಗಿರುತ್ತೆ. ಆನ್ಲೈನ್ ಪರೀಕ್ಷೆ ಮೇನ್ಸ್ ಎಕ್ಸಾಮ್ ಇದು ಅಕ್ಟೋಬರ್ ಟೈಮಿಗೆ ನಡೆಯುತ್ತೆ. ಫಲಿತಾಂಶ ಘೋಷಣೆಯ ದಿನಾಂಕ ನವೆಂಬರಲ್ಲಿರುತ್ತೆ.
ವ್ಯಕ್ತಿತ್ವ ಪರೀಕ್ಷೆಯ ದಿನಾಂಕ ನವೆಂಬರ್ ಅಥವಾ ಡಿಸೆಂಬರಲ್ಲಿ ನಡೆಸಬಹುದು. ಸಂದರ್ಶನ ನಡೆಯುವ ದಿನಾಂಕ ಡಿಸೆಂಬರಲ್ಲಿರುತ್ತೆ. ತಾತ್ಕಾಲಿಕ ಹಂಚಿಕೆ ದಿನಾಂಕ ಜನವರಿ ಅಥವಾ ಫೆಬ್ರವರಿ 2026ರಲ್ಲಿ ಇರುತ್ತೆ. ಈಗ ನಾವು ಸ್ಪೆಷಲಿಸ್ಟ್ ಆಫೀಸರ್ ಈ ಹುದ್ದೆಯ ವಿವರವಾದ ಮಾಹಿತಿಗಳನ್ನು ನೋಡೋಣ. ಇದರಲ್ಲಿ ನಾನು PDFನ ಅಂಶಗಳನ್ನು ಕೂಡ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ಈ ಸ್ಪೆಷಲಿಸ್ಟ್ ಆಫೀಸರ್ ವಿಭಾಗದಲ್ಲಿ ಯಾವ್ಯಾವ ಹುದ್ದೆಗಳು ಬರುತ್ತಂತ ನೋಡೋದಾದ್ರೆ, IT officer, agricultural field officer, ರಾಜಭಾಷಾ ಅಧಿಕಾರಿ ಅಂತ, ಲಾ ಆಫೀಸರ್, HR ಅಥವಾ ಪರ್ಸನಲ್ ಆಫೀಸರ್, ಮಾರ್ಕೆಟಿಂಗ್ ಆಫೀಸರ್ ಅನ್ನುವ ಹುದ್ದೆಗಳು ಇದರ ಅಂಡರಲ್ಲಿ ಬರುತ್ತೆ. ಈ ಸ್ಪೆಷಲಿಸ್ಟ್ ಆಫೀಸರ್ ಯಾವ ಯಾವ ಬ್ಯಾಂಕ್ಗಳಲ್ಲಿ ಎಷ್ಟು ಹುದ್ದೆ ಇದೆ ಅಂತ ನೋಡೋದಾದ್ರೆ, ಬ್ಯಾಂಕ್ ಆಫ್ ಬರೋಡಾ 33, ಇಂಡಿಯನ್ ಬ್ಯಾಂಕ್ 5, ಬ್ಯಾಂಕ್ ಆಫ್ ಮಹಾರಾಷ್ಟ್ರ 200, central bank of India 45, Indian overseas bank 114, Punjab national bank 610 ಹುದ್ದೆಗಳು ಇದೆ. ಈಗಾಗಲೇ ನಾನು ಹೇಳಿದಂತಹ ಹುದ್ದೆಗಳಿಗೆ ಯಾವುದೆಲ್ಲ ವಿದ್ಯಾ ಅರ್ಹತೆ ಅಂತ ನೋಡೋದಾದ್ರೆ, IT ಅಧಿಕಾರಿಗೆ ಪದವಿ, ಸ್ನಾತಕೋತ್ತರ ಪದವಿ, ಕೃಷಿ ಕ್ಷೇತ್ರ ಅಧಿಕಾರಿಗೆ ಪದವಿ BE ಅಥವಾ BTech, ರಾಜ್ಯ ಭಾಷಾ ಅಧಿಕಾರಿಗೆ ಸ್ನಾತಕೋತ್ತರ ಪದವಿ, ಕಾನೂನು ಅಧಿಕಾರಿಗೆ LLB ಆಗಿರಬೇಕು, ಮಾನವ ಸಂಪನ್ಮೂಲ ಸಿಬ್ಬಂದಿ ಅಧಿಕಾರಿ ಪದವಿ ಅಥವಾ ಸ್ನಾತಕೋತ್ತರ ಪದವಿ, ಮಾರ್ಕೆಟಿಂಗ್ ಅಧಿಕಾರಿಗೆ ಪದವಿ MBA, MMS, PGDBA, PGDBM, PGPM, PGDM ಆಗಿರೋರು ಅಪ್ಲೈ ಮಾಡ್ಬೋದು. ವಿವರವಾಗಿ ಈ ಹುದ್ದೆಗಳಿಗೆ ಯಾವ ಯಾವ ಸ್ಟ್ರೀಮಲ್ಲಿ ಪದವಿಗಳಾಗಿರ್ಬೇಕಂತ ನೋಡೋದಾದ್ರೆ ಇಲ್ಲೊಂದು ಸ್ಲೈಡ್ ಅನ್ನು ಕೊಟ್ಟಿದ್ದೇನೆ, ಅದನ್ನ ನೀವು ನೋಡಿ ತಿಳ್ಕೊಳ್ಬೋದು. ಕಾನೂನು ಅಧಿಕಾರಿ ಮತ್ತೆ ರಾಜ್ಯ ಭಾಷಾ ಅಧಿಕಾರಿಗೆ ಸಿಲೆಬಸ್ ನೋಡೋದಾದ್ರೆ, ಪ್ರಿಲಿಮ್ಸಿಗಾಯ್ತಾ, ಇಂಗ್ಲಿಷ್ ಭಾಷೆ 50 ಪ್ರಶ್ನೆ 25 ಮಾರ್ಕ್ಸ್, ಇಂಗ್ಲಿಷ್ ಮಾಧ್ಯಮದಲ್ಲಿ 40 ನಿಮಿಷ ಟೈಮ್ ಇರುತ್ತೆ. ರೀಸನಿಂಗ್ 50 ಕ್ವಶನ್ 50 ಮಾರ್ಕ್ಸ್, ಇಂಗ್ಲಿಷ್ ಹಿಂದಿ ಮಾಧ್ಯಮದಲ್ಲಿರುತ್ತೆ, 40 ನಿಮಿಷ ಟೈಮು. ಜನರಲ್ ಅವೇರ್ನೆಸ್ 50 ಕ್ವಶನ್ 50 ಮಾರ್ಕ್ಸ್, ಇಂಗ್ಲಿಷ್ ಹಿಂದಿ ಮಾಧ್ಯಮದಲ್ಲಿ ಅಟೆಂಡ್ ಮಾಡ್ಬೋದು, 40 ನಿಮಿಷ ಟೈಮ್ ಇರುತ್ತೆ. ಒಟ್ಟಿನಲ್ಲಿ 150 ಪ್ರಶ್ನೆ 125 ಮಾರ್ಕ್ಸಿಗೆ 2 ಗಂಟೆ ಟೈಮ್ ಇರುತ್ತೆ. IT officer, agriculture field officer, HR personnel officer, marketing officer ಈ ಹುದ್ದೆಗಳಿಗೆ ಇಂಗ್ಲಿಷ್ ಭಾಷಾ ಪರೀಕ್ಷೆ 50 ಕ್ವಶನ್ 25 ಮಾರ್ಕ್ಸ್, ಇಂಗ್ಲಿಷ್ ಮಾಧ್ಯಮ 40 ನಿಮಿಷ ಟೈಮ್. ರೀಸನಿಂಗ್ 50 ಕ್ವಶನ್ 50 ಮಾರ್ಕ್ಸಿಗೆ ಇಂಗ್ಲಿಷ್ ಹಿಂದಿ ಮಾಧ್ಯಮದಲ್ಲಿ 40 ನಿಮಿಷ ಟೈಮ್. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ 50 ಕ್ವಶನ್ 50 marks, English Hindi ಮಾಧ್ಯಮ 40 ನಿಮಿಷ ಟೈಮ್. ಈಗ ಮೇನ್ಸ್ ಎಕ್ಸಾಮ್ನ ಸಿಲೆಬಸ್ ನೋಡೋದಾದ್ರೆ, law officer, IT officer, agriculture field officer, HR personnel officer, marketing ಆಫೀಸರ್ಗೆ professional knowledge 60 question 60 ಮಾರ್ಕ್ಸ್ಗೆ English Hindi ಮಾಧ್ಯಮ 45 ನಿಮಿಷ ಟೈಮ್ ಇರುತ್ತೆ.
ರಾಜ್ಯ ಭಾಷಾ ಅಧಿಕಾರಿಗೆ ಪ್ರೊಫೆಷನಲ್ ನಾಲೆಜ್, ಅಬ್ಜೆಕ್ಟಿವ್ ಮತ್ತು ಡಿಸ್ಕ್ರಿಪ್ಟಿವ್ ಎರಡು ರೀತಿಯ ಪೇಪರ್, 45 ಕ್ವಶನ್ 60 ಮಾರ್ಕ್ಸಿಗೆ ಇರುತ್ತೆ. ಡಿಸ್ಕ್ರಿಪ್ಟಿವ್ ಪೇಪರ್ ಎರಡು ಕ್ವಶನ್ ಬರುತ್ತೆ. ಇಂಗ್ಲಿಷ್, ಹಿಂದಿ ಮಾಧ್ಯಮ, 30 30 ನಿಮಿಷ ಟೈಮ್. ನಿಮ್ಮ ಉತ್ತರಗಳು ತಪ್ಪಾದರೆ 0.25 ಅಂಕಗಳು ಕಟ್ಟಾಗುತ್ತೆ. ಈ ಸ್ಪೆಷಲಿಸ್ಟ್ ಆಫೀಸರ್ ವಿಭಾಗದಲ್ಲಿ ಬರುವಂತಹ ಹುದ್ದೆಗಳು ಯಾವ ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಹುದ್ದೆ ಯಾವ ಯಾವ ವರ್ಗದವರಿಗಿದೆ ಅಂತ ಹೇಳಿ ಒಂದು ಚಾರ್ಟ್ ಕೊಟ್ಟಿದ್ದೀನಿ, ನೋಡಿ. ಸ್ಪೆಷಲಿಸ್ಟ್ ಆಫೀಸರ್ನ ಪ್ರಿಲಿಮ್ಸ್ ಮೇನ್ನ ಕರ್ನಾಟಕದ ಪರೀಕ್ಷಾ ಕೇಂದ್ರಗಳನ್ನು ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಸ್ಪೆಷಲಿಸ್ಟ್ ಆಫೀಸರ್ ಸಂಬಂಧಿಸಿದ ಪ್ರಮುಖ ದಿನಾಂಕಗಳು: ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋಕ್ಕೆ ಆಗಸ್ಟ್ 2025, ಪ್ರಿಲಿಮ್ಸ್ ಆನ್ಲೈನ್ ಪರೀಕ್ಷೆಯ ದಿನಾಂಕ ಆಗಸ್ಟ್ 2025, ಆನ್ಲೈನ್ ಪರೀಕ್ಷೆಯ ಫಲಿತಾಂಶದ ದಿನಾಂಕ ಸೆಪ್ಟೆಂಬರ್ 2025. ಇನ್ನು ಮೇನ್ಸ್ ಎಕ್ಸಾಮ್ಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡುವಂತಹ ತಿಂಗಳು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ 2025. ಆನ್ಲೈನ್ ಪರೀಕ್ಷೆಯ ದಿನಾಂಕ ನವೆಂಬರ್ 2025. ಮುಖ್ಯ ಪರೀಕ್ಷೆಯ ಫಲಿತಾಂಶ ನವೆಂಬರ್ 2025ರಲ್ಲಿರುತ್ತೆ. ಸಂದರ್ಶನ ನಡೆಯುವ ದಿನಾಂಕ ಡಿಸೆಂಬರ್ ಅಥವಾ ಜನವರಿಯಲ್ಲಿ ನಡೆಸ್ತಾರೆ. ತಾತ್ಕಾಲಿಕ ಹಂಚಿಕೆ ದಿನಾಂಕ ಜನವರಿ ಅಥವಾ ಫೆಬ್ರವರಿ 2026ರಲ್ಲಿ ನಡೆಯುತ್ತೆ. ಅಧಿಕೃತ ವೆಬ್ಸೈಟ್ನ ಲಿಂಕ್, ಎರಡು ಪೋಸ್ಟ್ಗಳಿಗೆ ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್, ಸಿಲೆಬಸ್ ಲಿಂಕ್, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.